ಹೋಗು, ಮೊದ್ಲು ಈ ಸ್ಪರ್ಧೆಯನ್ನ ಗೆಲ್ಲು, ಆಮೇಲೆ ನನ್ ಜೊತೆಗಿನ ಒಂದು ರಾತ್ರಿಯ ಮದುವೆಯ ಕನಸು ಕಾಣು. ನೀನೇನಾದ್ರೂ ಸೋತರೆ ನಿನ್ನ ಈ ಕನಸು ಕನಸಾಗಿ ಉಳಿಯುತ್ತದೆ.
ಬಾಯಿಂದ ಬೆಂಕಿ ಕಾರುವ ಭಯಾನಕ ಹಾವಿನೊಂದಿಗೆ ಧ್ರುವ ಹೋರಾಟ ಮಾಡ್ತಾನ. ಬೆಂಕಿ ಚೆಂಡನ್ನ ಸಾವಿರ ಕಿಲೋ ದೂರ ಎಸೆಯಲು ಧ್ರುವನಿಂದ ಸಾಧ್ಯವೇ?
ನಿನ್ನ ಶೌರ್ಯವನ್ನ ಸಾಬೀತುಪಡಿಸಲು ಹತ್ತು ತಲೆಗಳ ಆನೆಯನ್ನು ನೆಲಕ್ಕೆ ಉರುಳಿಸಬೇಕು. ಆದ್ರೆ ನಿನ್ನ ಸಾಮರ್ಥ್ಯ ಏನು ಅನ್ನೋದು ಇಡೀ ಗಾಂಧಾರ ನಗರಕ್ಕೆ ತಿಳಿದಿದೆ.
ಅಂಬಾಲಿಕೆ ಅಂಬರ್ದಳದ ನಾಯಕನ ಮಗಳು ಮತ್ತು ಅವಳ ನಿಶ್ಚಿತಾರ್ಥ ಧ್ರುವನ ಜೊತೆಗೆ ಆಗಿತ್ತು. ಧ್ರುವ ಗಾಂಧಾರ ನಗರದ ರಾಜ ಅರುಣೇಂದ್ರನ ಏಕೈಕ ಪುತ್ರನಾಗಿದ್ದ. ಅಂಬಾಲಿಕೆ ಮತ್ತು ಧ್ರುವ ಬಾಲ್ಯದ ಸ್ನೇಹಿತರಾಗಿದ್ರು ಮತ್ತು ಅವರಿಬ್ಬರ ಮದ್ವೆ ಅಂದ್ರೆ ಅದು ಗಾಂಧಾರ ನಗರದ ಎರಡು ಅತ್ಯಂತ ಶಕ್ತಿಶಾಲಿ ಕುಟುಂಬಗಳ ಒಗ್ಗೂಡುವಿಕೆ ಎಂದು ಪರಿಗಣಿಸಲಾಗಿತ್ತು.
ಅಪ್ಪ, ನಾನೀ ವರ್ಷ ಸಾಕಷ್ಟು ಪರಿಶ್ರಮ ಪಟ್ಟಿದ್ದೀನಿ ಮತ್ತೆ ಈ ಸಲ ಸ್ಪರ್ಧೆಯಲ್ಲಿ ಖಂಡಿತವಾಗಿಯೂ ಗೆಲ್ತೀನಿ. ಆದ್ರೆ ನಿನ್ನಲ್ಲಿರುವ ಅದು ನಿನ್ನಲ್ಲಿರೋ ಅಂಶ ನನ್ನಲ್ಲಿ ಇಲ್ಲ ಅಲ್ವಾ? ಇದೇ ತಾನೆ ನಿಮಗೂ ನನ್ನ ಮೇಲೆ ನಂಬಿಕೆ ಇಲ್ಲ.
ಮಗು ಧ್ರುವ, ನೀನು ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ಅವಶ್ಯಕತೆ ಇಲ್ಲ. ಸುಮ್ಮನೆ ಎಲ್ಲರ ಮುಂದೆ ಅವಮಾನ ಪಡುವಂತಾಗುತ್ತದೆ.
ಧ್ರುವ ಅಲ್ಲಿರೋ ಶಕ್ತಿ ಸ್ಥಾನದಲ್ಲಿ ಕೇವಲ ಮೂರು ನಕ್ಷತ್ರಗಳವರೆಗೆ ಮಾತ್ರ ತಲುಪಿದ್ದ. ವರ್ಷ ಕಳೀತಿದ್ದಂತೆ ಅವನು ಬೆಳೆಯುತ್ತಿರುವ ವಯಸ್ಸಿನೊಂದಿಗೆ ಅವನಿಗೆ ಈ ಶಕ್ತಿಗಳನ್ನ ಪಡೆಯುವುದು ಅಸಾಧ್ಯವಾಗಿತ್ತು. ಧ್ರುವ ತನ್ನ ತಂದೆಯ ಕಡೆ ನೋಡಿದ. ಅವರ ಮುಖದಲ್ಲಿದ್ದ ಬೇಸರ ಸ್ಪಷ್ಟವಾಗಿ ಕಾಣ್ತಿತ್ತು. ಧ್ರುವನನ್ನ ಎಲ್ಲರೂ ಅವಮಾನ ಮಾಡೋದು ಧ್ರುವನ ತಂದೆ ರಾಜ ಅರುಣೇಂದ್ರನಿಗೆ ಸ್ವಲ್ಪವೂ ಇಷ್ಟ ಇರಲಿಲ್ಲ.
ಹತ್ತು ವರ್ಷದ ಹುಡುಗನೊಂದಿಗೆ ಹೋರಾಡುವಷ್ಟು ನಿನ್ನ ಬಳಿ ಶಕ್ತಿ ಉಳಿದಿಲ್ಲ.
ಅಂಬಾಲಿಕೆಯ ಈ ಮಾತನ್ನು ಕೇಳಿ ರಾಜ ಅರುಣೇಂದ್ರನಿಗೆ ಕೋಪ ಉಕ್ಕಿ ಬರುತ್ತೆ. ಆದ್ರೆ ಧ್ರುವ ತನ್ನ ತಾಯಿಯನ್ನ ನೆನೆಯುತ್ತಾ ಬೆಂಕಿಯ ಚೆಂಡನ್ನ ಎತ್ತಲು ಹೋಗ್ತಾನೆ.
ಅಮ್ಮ, ನೀವು ನನ್ನ ಜೊತೆ ಇರಿ, ನನಗಷ್ಟೇ ಸಾಕು.
ರಾಜ್ಕುಮಾರ ಧ್ರುವ, ನೀವು ಎಲ್ಲರ ಸಮಯವನ್ನ ವ್ಯರ್ಥ ಮಾಡುತ್ತಿದ್ದೀರಿ. ನೀವು ಬೆಂಕಿಯ ಚೆಂಡನ್ನ ಎಸೆಯುವುದನ್ನ ಯಾರೂ ಎದುರು ನೋಡುತ್ತಿಲ್ಲ. ಯಾಕಂದ್ರೆ ನಿಮ್ಮಿಂದ ಈ ಚೆಂಡನ್ನ ಎತ್ತಲು ಸಾಧ್ಯವಾಗುತ್ತದೆಯೋ ಎಂದು ನಿರೀಕ್ಷೆಯೂ ಯಾರಿಗೂ ಇಲ್ಲ.
ಧ್ರುವ ತನ್ನನ್ನು ತಾನು ತುಂಬಾ ಶಕ್ತಿಶಾಲಿ ಎಂದು ಭಾವಿಸತೊಡಗಿದ. ಅವನು ಆ ಬೆಂಕಿಯ ಚೆಂಡನ್ನು ಎತ್ತಿ ವೇಗವಾಗಿ ಓಡುತ್ತಾ ಅದನ್ನು ನೀರಿನತ್ತ ಬಿಸಾಕಿದ. ಧ್ರುವನ ವೇಗವನ್ನು ನೋಡಿ ಅಲ್ಲಿದ್ದ ಜನಸಮೂಹ, ಧ್ರುವನ ತಂದೆ ಅಂಬಾಲಿಕೆ ಮತ್ತು ಇತರ ಎಲ್ಲರೂ ಆಶ್ಚರ್ಯಚಕಿತರಾದ್ರು. ಆದರೆ ಇದ್ದಕ್ಕಿದ್ದಂತೆಯೇ ಆ ಚೆಂಡು ನೀರಿನ ಬದಲು ನೆಲದ ಮೇಲೆ ಬಿದ್ದು ಒಡೆದು ಹೋಯಿತು. ಧ್ರುವ ಬೇಸರದಿಂದ ತನ್ನ ತಂದೆಯ ಮುಖವನ್ನು ನೋಡ್ತಾನೆ. ಅಲ್ಲಿದ್ದವರೆಲ್ಲರೂ ಅವನನ್ನ ನೋಡಿ ನಗುತ್ತಿದ್ರು.
ನಿನ್ನಂತಹ ಅಯೋಗ್ಯ ಹುಡುಗ ನನ್ನನ್ನ ಹೇಗೆ ರಕ್ಷಿಸಬಲ್ಲ? ನಾನು ನಿನ್ನೊಂದಿಗಿನ ನಿಶ್ಚಿತಾರ್ಥವನ್ನು ಈಗಲೇ ಮುರಿಯಲು ಬಯಸುತ್ತೇನೆ.
ಅಂಬಾಲಿಕೆ ಈ ಮಾತನ್ನು ಕೇಳಿ ಧ್ರುವ ಮತ್ತು ಉಳಿದವರೆಲ್ಲರೂ ಆಘಾತಗೊಂಡ್ರು. ಧ್ರುವನ ಬಾಲ್ಯದಲ್ಲಿ ಏನ್ ನಡೆದಿತ್ತು ಮತ್ತು ಅವನ ಶಕ್ತಿಗಳು ಏಕೆ ಕಳೆದು ಹೋದ್ವು ಎಂಬ ರಹಸ್ಯ ಯಾರಿಗೂ ತಿಳಿದಿರಲಿಲ್ಲ. ಆದ್ರೆ ಅಂಬಾಲಿಕೆಯ ರಾಜ ಅರುಣೇಂದ್ರನ ಬಗ್ಗೆ ವ್ಯಂಗ್ಯವಾಡಿ ಅವರಿಗೆ ತುಂಬಾ ನೋವನ್ನುಂಟು ಮಾಡಿದ್ಲು. ಧ್ರುವ ಕೂಡ ತನ್ನ ತಂದೆಯೊಂದಿಗೆ ತನ್ನ ಬಾಲ್ಯದ ಆ ದಿನದ ಬಗ್ಗೆ ಮಾತಾಡಿರ್ಲಿಲ್ಲ. ಅವನ ತಾಯಿ ತೀರ್ಕೊಂಡ ದಿನ ಧ್ರುವನ ಶಕ್ತಿಗಳು ಅವನಿಂದ ದೂರ ಆಗಿತ್ತು. ಧ್ರುವ ಆ ಚುಚ್ಚು ಮಾತುಗಳನ್ನ ಕೇಳಿ ಅಂಬಾಲಿಕೆ ಅಲ್ಲಿಂದ ಹೊರಟು ಹೋಗಲು ಹೇಳ್ತಾಳೆ. ಅಷ್ಟೇ ಅಲ್ಲ, ಅವಳ ಬಳಿ ಮೂರು ವರ್ಷದ ಕಾಲಾವಕಾಶವನ್ನ ಕೇಳ್ತಾನೆ. ಈ ಮೂರು ವರ್ಷಗಳಲ್ಲಿ ತಾನು ಏಕಲವ್ಯ ಪದವಿ ಪಡೆಯುವುದಾಗಿ ಅವಳಿಗೆ ಮಾತು ಕೊಡ್ತಾನೆ. ಒಂದು ವೇಳೆ ಅದು ಅವನಿಂದ ಅಸಾಧ್ಯವಾದ್ರೆ ಅಂಬಾಲಿಕೆ ಮೂರು ವರ್ಷಗಳ ನಂತರ ಬೇರೆ ಯಾರನ್ನಾದರೂ ಮದುವೆಯಾಗಬಹುದು ಎಂದು ಹೇಳ್ತಾನೆ. ಅವನು ಅಲ್ಲಿ ನಡೆದದನ್ನ ನೆನೆಯುತ್ತಾ ನಿರಾಶೆಯಲ್ಲಿ ತನ್ನ ತಲೆಯನ್ನ ತಾಯಿಯ ಸಮಾಧಿಯ ಬಳಿ ಹೋಗಿ ಅಲ್ಲಿ ಮಂಡಿಯೂರಿ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಹೇಳಿದ.
ಮೂರು ವರ್ಷ ಮೂರು ವರ್ಷಗಳ ನಂತರ ಎಲ್ಲವೂ ಮುಗಿಯುತ್ತದೆ ಅಮ್ಮ.
ನಾನು ನನ್ನ ಶಕ್ತಿಗಳನ್ನ ಮರಳಿ ಪಡೆಯದಿದ್ದರೆ ಇಡೀ ಗಾಂಧಾರ ನಗರದ ಮುಂದೆ ನನ್ನ ತಂದೆಯ ಅವಮಾನವಾಗುತ್ತದೆ. ಆದ್ರೆ ನನ್ನ ಶಕ್ತಿಗಳು ಏಕೆ ಬೆಳೆಯುತ್ತಿಲ್ಲ? ಈಗ ಯಾವುದಾದ್ರೂ ಅದ್ಭುತ ನಡಿಬೇಕು. ಯಾವುದಾದ್ರೂ ಮಾಯಾಜಲ ಮಾತ್ರ ನನಗೆ ನನ್ನ ಶಕ್ತಿಗಳನ್ನ ಮರಳಿ ತರಬಲ್ಲದು. ನನಗೆ ಬಾಬಾ ನನ್ನ ಭೇಟಿ ಮಾಡಿಸಿ.
ಎಲ್ಲರ ಮುಂದೆ ತನ್ನ ತಂದೆಯ ಗೌರವ ಮಣ್ಪಾಲಾಗೋದನ್ನ ಧ್ರುವ ತಡಿತಾನ. ತನ್ನ ಅತ್ಯಂತ ಸುಂದರ ಮತ್ತು ಶಕ್ತಿಶಾಲಿ ಹೆಂಡತಿಯು ಮತ್ತೊಬ್ಬರ ಹೆಂಡತಿ ಆಗುವುದನ್ನ ಧ್ರುವ ತಡಿತಾನ. ಯಾವ ಗಾಂಧಾರ ನಗರ ಧ್ರುವನನ್ನ ದುರ್ಬಲನೆಂದು ತಿರಸ್ಕರಿಸಿತ್ತೋ ಅವರು ಮುಂದೆ ಆ ಶಕ್ತಿ ಸ್ಥಳದಲ್ಲಿ ತನ್ನ ಸಾಮರ್ಥ್ಯವನ್ನ ಮತ್ತೆ ಸಾಬೀತುಪಡಿಸ್ತಾನ. ಬಾಲ್ಯದಲ್ಲಿ ತನ್ನ ಎಲ್ಲಾ ಶಕ್ತಿಗಳನ್ನ ಧ್ರುವ ಕಳೆದುಕೊಂಡಿದ್ದು ಹೇಗೆ? ಧ್ರುವನ ಜೊತೆ ಅಂತಹದ್ದು ಏನ್ ನಡೆದಿತ್ತು? ಆ ವಿಷಯದ ಬಗ್ಗೆ ಧ್ರುವನ ತಂದೆ ಯಾಕೆ ಯಾರೊಂದಿಗೂ ಮಾತನಾಡೋದಿಲ್ಲ? ಧ್ರುವ ಏಕಲವ್ಯ ಪದವಿ ಪಡೆದು ತನ್ನ ತಂದೆಯ ಕಳೆದು ಹೋದ ಗೌರವವನ್ನು ಮರಳಿ ತರ್ತಾನ? ತಿಳಿಯಲು ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha.